ಸರ್, ಹೊಸ ಮನೆ ಗೃಹ ಪ್ರವೇಶ
ಗೃಹ ಪ್ರವೇಶ ಇನ್ನ ಡಿಸೆಂಬರ್ ಮಾಡ್ತೀವಿ.
ಕಂಪ್ಲೀಟ್ ಆಗಿದೆ ಸರ್? ಹೋಗಿದೆ?
ಇನ್ನೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಇದೆ.
ಅಲ್ಲಿಗೆ ಶಿಫ್ಟ್ ಆಗ್ತೀರಾ?
ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದಮೇಲೆ, ಗೃಹ ಪ್ರವೇಶ ಆದಮೇಲೆ ಅಲ್ಲಿಗೆ ಶಿಫ್ಟ್ ಆಗೋದು, ಮತ್ತೆ ಇನ್ನೆಲ್ಲಿಗೆ ಶಿಫ್ಟ್ ಆಗೋದು?
ಇದು ಅದೃಷ್ಟದ ಮನೆ ಅಲ್ವಾ?
ಇದು ಮರುಸ್ವಾಮಿ ಮನೆ. ಇದು ಮರುಸ್ವಾಮಿ ಮನೆ.
ಎರಡು ಸತಿ ಚೀಫ್ ಮಿನಿಸ್ಟರ್ ಆಗಿದ್ದು ಅದೃಷ್ಟದ ಮನೆ.
ಏ ಕೇಳಪ್ಪ, ಇಲ್ಲಿ ಇದು ಮರುಸ್ವಾಮಿ ಮನೆ.
ಜನ ನೋಡೋದಿಲ್ಲ ಅಂತ, ಜನ ನೋಡೋದಿಲ್ಲ ಅಂತ.
ನಾನು ಇವ್ ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ.
ಓಕೆ,
ಎಲ್ಲರೂ ಸಿದ್ದರಾಮಯ್ಯ ಅಂತಾನೆ ಹೇಳೋದನ್ನ, ಅದಕ್ಕೋಸ್ಕರ.
ಕೇಳಿದ್ ಇಡ್ತಾರೆ.
ನೀನು ಹೇಳ್ತಾ ಇದ್ದೀಯಲ್ಲ.
ಹೇಳ್ತಾ ಇಲ್ಲ ಸರ್, ಮರಿಸ್ವಾಮಿ ಅವ್ರು ಗೊತ್ತಿದ್ದಾರೆ.
ಇದು ಗೊತ್ತಾ ನಿಂಗೆ? ಓಲಿ ಮರುಸ್ವಾಮಿ ಮನೆ ಅಂತ ಗೊತ್ತಾ ನಿಂಗೆ?
ಮರಿಸ್ವಾಮಿ ಅವ್ರ ಮನೆ ಗೊತ್ತು.
ಎಲ್ಲರೂ ಹೇಳುವಂಥದ್ದು.
ನನಗೆ ಊಟ ಹಾಕೋನು ಅವನೇ ಅನ್ನದಾತ. ನನಗೆ ನಾನು ಬಂದರೆ, ನನ್ನ ಸ್ನೇಹಿತರು ಬಂದರೆ, ನನ್ನ ಮಗ ಬಂದರೆ ಎಲ್ಲ ಊಟ ಹಾಕೋನು ಅವನೇ.
ಈಗ ಹೊಸ ಮನೇಲಿ ನಾವ್ ಹಿಂಗ್ ಬಿಸಿಲಲ್ಲಿ ನಿಲ್ಲಂಗ್ ಮಾಡಿಸ್ಬೇಡಿ, ನಮಗೆ ಸಪ್ರೇಟ್ ವ್ಯವಸ್ಥೆ ಮಾಡಿಸ್. ಹೊಸ ಮನೇಲಿ ನಾವ್ ಹಿಂಗೆಲ್ಲ ಹಿಂಗ್ ಬಿಸಿಲಲ್ಲಿ ನಿಲ್ಲಂಗ್ ಮಾಡೋದ್ ಬೇಡ, ನೀವು ನಿಲ್ಲೋದ್ ಬೇಡ, ನಾವು ನಿಲ್ಲೋದ್ ಬೇಡ.
ಇಲ್ಲಿ
ನೀವು ಹೊಸ ಮನೆ ನಮ್ಗೊಂದು ಮೀಡಿಯಾದವ್ರಿಗೆ ಒಂದು ಸಪ್ರೇಟ್ ವ್ಯವಸ್ಥೆ
ಪ್ರೆಸ್ ಕಾನ್ಫರೆನ್ಸ್ಗೆ ಅಂತ ಒಂದು ಸ್ಥಳಾವಕಾಶ ಮಾಡಿ ಅಂತ.
ಕೆಳಗಡೆ ಒಂದು ಸೆಲ್ಲರ್ ಮಾಡಿಸಿದ್ದೀನಿ.
ನೀವು ಅಲ್ಲಿಗೆ ಬರಲ್ವಲ್ಲ, ನೀವು ಅಲ್ಲಿಗೆ ಬರಲ್ವಲ್ಲ.
ಏ ಬರ್ತೀನಿ ಬರ್ತೀನಿ, ನಿಮ್ಗೋಸ್ಕರ ಬರ್ತೀನಿ.
ನಮಗೋಸ್ಕರ.
ಕಾರ್ ಇಳಿದ ತಕ್ಷಣ ಸಿಗ್ಬೇಕು ಸರ್ ಹಂಗೆ.
ಯಾಕಂದ್ರೆ ನೀವು ಪರ್ಮನೆಂಟ್ ರಾಜಕಾರಣದಲ್ಲಿ ಇರ್ತೀವಿ ನಾವು, ಪರ್ಮನೆಂಟ್ ನಿಮ್ಮ ಹತ್ರಕ್ಕೆ ಬರಲೇಬೇಕು. ನೀವು ರಾಜಕೀಯ ನಿವೃತ್ತಿ ಆದ್ರೂ ನಿಮ್ಮ ಹತ್ರಕ್ಕೆ ಬರಲೇಬೇಕು ನಾವು. ಹಂಗಾಗಿ ಪರ್ಮನೆಂಟ್ ಮಾಡಿಸ್ಬಿಡಿ. ಮಾಡಿಸ್ತಾ ಇಲ್ಲ, ಹೇಳ್ತಾ ಇರೋದು ಚುನಾವಣಾ ನಿವೃತ್ತಿ ನೆರಳಿರ್ಲಿ ನಮಗೆ ಅಂತ.
ನೆರಳಿರ್ಲಿ ಸರ್ ಒಂಚೂರು.
ಕೆಳಗಡೆ ನೆರಳಿದೆ.
ಓಕೆ, ನೀವು ಅಲ್ಲಿ ಬರಂಗ್ ಆಗ್ಬೇಕು.
ಸೆಲ್ಲಾರ್ನಲ್ಲಿ ನೆರಳಿದೆ.
ಯಾವ ಬರ್ಬೇಕು.
ಎಲ್ಲಾರು ಬರ್ಬೇಕು.
ಅಲ್ಲಿಗೆ ಲಿಫ್ಟ್ ಐತೆ.
ಲಿಫ್ಟ್ ಇದೆ, ಮೇಲಕ್ಕೆ ಬರ್ಬೋದು, ಕೆಳಕ್ಕೆ ಬರ್ಬೋದು.
ಓಕೆ,
ಮುಕ್ತವಾಗಿ ಬರ್ಬೋದು. ಮುಕ್ತವಾಗಿ.
ಡಿಸೆಂಬರ್ ಫೈನಲ್ ಸರ್ ಹಾಗಾದ್ರೆ ಡಿಸೆಂಬರ್.
ಬಹಳ ಜೋರಾಗಿ ಮಾಡ್ತಿದ್ದೀರಾ ಸರ್ ಗೃಹಪ್ರವೇಶ? ಗೃಹಪ್ರವೇಶ ಜೋರಾಗಿ ಮಾಡ್ತಿದ್ದೀರಿ ಎಲ್ಲರೂ ಕರು ಇಲ್ವಾ?
ಮನೆಯವರಷ್ಟೇ ಪೂಜೆ ಮಾಡೋದು.
ಮುಗೀತು.
ನಿಮ್ಮನ್ನೆಲ್ಲ ಕರೆಯೋದೇ ಇಲ್ಲ.
ನಾವು ಅನ್ಕೊಂಡಿದ್ವಿ ಕರೀತೀರಾ ಅಂತ. ಕರೀತೀರೇನೋ ಅನ್ಕೊಂಡಿದ್ವಿ.
ನೀವು ಬಂದ್ರು ಬೇಡ ಅಂದ್ಬಿಡ್ತೀನಿ.
ಗೊತ್ತಿರೋರ್ದು ಅಂತ ಹಂಗೆ.
ಕೆಲದಲ್ಲಿ.